ನೀತಿಯನ್ನು ಅನುಸರಿಸ್ತಾ ಇದೆ. ಇದು ಪ್ರಭಾ ಪ್ರಜಾಪ್ರಭುತ್ವ ಸರ್ಕಾರನ ಅಥವಾ ಏನು ರಾಜಕೀಯ ಪ್ರಭುತ್ವ ಸರ್ಕಾರನ? ಇವತ್ತು ಹೋರಾಟವನ್ನ ಮಾಡಬಾರ್ದು ಅಂತ ಯಾವ ಸಂವಿಧಾನದಲ್ಲಿ ಹೇಳಿದೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ರಚನೆ ಮಾಡಿರುವಂತ ಸಂವಿಧಾನ. ಇವತ್ತು ಪ್ರತಿಯೊಬ್ಬ ವ್ಯಕ್ತಿಯ ಹಕ್ಕು ಹೋರಾಟ. ಇವತ್ತು ನಮಗೆ ಸರ್ಕಾರದ ನಡೆ ಇಷ್ಟ ಆಗಿಲ್ಲ ಅಂದ್ರೆ ಹೋರಾಟ ಮಾಡ್ತೀವಿ, ಅದನ್ನ ತಡೆಯುವಂತ ಹಕ್ಕು ಇವ್ರಿಗೇನಿದೆ? ಇವತ್ತು ನಿನ್ನೆ ರಾತ್ರಿಯಿಂದನೇ ಸಾವಿರಾರು ಜನ ಕಾರ್ಯಕರ್ತರು ನಮ್ಮ ಕಾರ್ಯಕರ್ತರನ್ನ ಬಂಧಿಸಿದ್ದಾರೆ, ಮನೆ ಮನೆಗೆ ನುಗ್ಗಿದ್ದಾರೆ. ಆಮೇಲೆ ಇಲ್ಲಿ ಬರೋ ಬರ್ತಾ ಇರುವಂತ ಲಕ್ಷಾಂತರ ಜನ ಕಾರ್ಯಕರ್ತರನ್ನ ಆ ಭಾಗದಲ್ಲೇ ತಡೆದು ಬಂಧಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆ ನಿಮಗೆ ಭಯನಾ? ಯಾಕಂದ್ರೆ ನಿಮಗೆ ಎಲ್ಲಿ ಹೋರಾಟ ಇನ್ನಷ್ಟು ಜ್ವಾಲಾಮುಖಿಯಾಗಿ ಉಜ್ವಲಿಸಿ ಕನ್ನಡಿಗರು ಎಲ್ಲಿ ಇನ್ನೂ ಕೆರಳ ಕೆರಳ್ತಾರೆ ಅನ್ನುವಂತ ಭಯ ನಿಮಗೆ. ಇವತ್ತು ಮಾನ್ಯ ಮುಖ್ಯಮಂತ್ರಿ ಯಡಿಯೂರಪ್ಪನವರೇ, ನಿಮ್ಮ ಈ ದುರಹಂಕಾರ ಆಡಳಿತವನ್ನ, ಅಹಂಕಾರ ಆಡಳಿತವನ್ನ ನಾವು ಕ್ಷಮಿಸೋದಿಲ್ಲ, ಸಹಿಸೋದಿಲ್ಲ. ಮರಾಠ ಅಭಿವೃದ್ಧಿ ಪ್ರಾಧಿಕಾರವನ್ನ ತಕ್ಷಣದಲ್ಲೇ ರದ್ದುಗೊಳಿಸಬೇಕು. ಇವತ್ತು ಏನು ಈ ನಾವು ಮರಾಠಿಗರ ವಿರುದ್ಧ ಅಲ್ಲ, ಸರ್ಕಾರದವರು ಯಾವ ರೀತಿ ಮಾಡ್ತಾ ಇದ್ದಾರೆ ಅಂದ್ರೆ ಜಾತಿಗಳನ್ನ ಧರ್ಮಗಳನ್ನ ಎತ್ತಿ ಕಟ್ಟಿ ನಮ್ಮ ನಮ್ಮಲ್ಲೇ ಸಂಘರ್ಷವನ್ನ ತರಿಸ್ತಾ ಇದ್ದಾರೆ. ಕರ್ನಾಟಕದಲ್ಲಿರುವಂತಹ ಏಳು ಕೋಟಿ ಕನ್ನಡಿಗರು ಕೂಡ ಕನ್ನಡಿಗರೇ. ಮರಾಠಿ ಇರ್ಬೋದು, ತಮಿಳವ್ರು ಇರ್ಬೋದು, ತೆಲುಗು ಅವ್ರು ಇರ್ಬೋದು, ಬಿಹಾರೀಸ್ ಇರ್ಬೋದು. ಹೌದು, ಇವತ್ತು ಹೋರಾಟಕ್ಕಾಗ್ಲಿ ಮೆರವಣಿಗೆಗಾಗ್ಲಿ ಹೋರಾಟ ಅವಕಾಶವನ್ನು ಕೊಟ್ಟಿಲ್ಲ. ಈಗ ಅವಕಾಶವನ್ನ ಇವರು ಕೊಡ್ತಾರೋ ಬಿಡ್ತಾರೋ ಅದು ನಮ್ಗೆ ಅಗತ್ಯ ಇಲ್ಲ. ನಮ್ಮ ಹಕ್ಕುಗಳಿಗೆ, ಕನ್ನಡಿಗರ ಭಾವನೆಗೆ ಧಕ್ಕೆ ಆಗಿದ್ದಾಗ ನಾವು ಹೋರಾಟ ಮಾಡ್ತೀವಿ. ಏನ್ ಮಾಡ್ತಾರೆ ಇವ್ರು? ಬಂಧಿಸ್ತಾರ, ಜೈಲ್ಗೆ ಹಾಕ್ತಾರ, ಗುಂಡಿಕ್ತಾರ ಅಥವಾ ಗಲ್ಗೇರಿಸ್ತಾರ? ಮಾಡ್ಲಿ. ನಮ್ಮ ನಾಡಿಗೋಸ್ಕರ ಈ ಹಿಂದೆ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ ಮಹಾನ್ ಪುರುಷರೆಲ್ಲ ನಮ್ಮ ನಾಡಿಗೋಸ್ಕರವಾಗಿ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ. ಇನ್ನು ನಾವು ಮಾಡೋದ್ರಲ್ಲಿ ತಪ್ಪೇನಿದೆ? ಇವತ್ತು ಇವ್ರಿಗೆ ಮಾಡೋಂಥದ್ದು ಏನ್ ಮಾಡ್ತಾರೆ? ಮಾಡ್ಲಿ. ಇನ್ನೆಷ್ಟು ಜನ ಬಂಧಿಸ್ತಾರೆ, ಇನ್ನೆಷ್ಟು ಜನ ಹತ್ತಿಕ್ತಾರೆ, ಇನ್ನೆಷ್ಟು ಜನ ಜೈಲಿಗೆ ಹಾಕ್ತಾರೆ, ಗಲ್ಗೇರಿಸ್ತಾರ? ಇವತ್ತು ಯಾವ ರೀತಿ ನೀವು ಸರ್ಕಾರ ನಡೆಸ್ತಾ ಇದ್ದೀರಾ? ಪ್ರಮಾಣವನ್ನು ವಚನ ಪಡಿಬೇಕಾದ್ರೆ ಜನಗಳಿಂದನೇ ನಾವು ಬರ್ತಾ ಇರೋದು ಅಂತ ಹೇಳಿ ಪಡಿತಾರೆ. ಆದ್ರೆ ಇವತ್ತು ಜನಗಳ ಭಾವನೆಗೆ, ಕನ್ನಡಿಗರ ಭಾವನೆಗೆ ಧಕ್ಕೆ ಉಂಟು ಮಾಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಯಾವ ತರ ಬಿಂಬಿಸ್ತಾ ಇದ್ದಾರೆ ಅಂದ್ರೆ, ಸರ್ಕಾರ ನಾವು ಮರಾಠಿಗರ ವಿರುದ್ಧ ಅಂತ ಅಲ್ಲ. ಮರಾಠ ಬಂಧುಗಳೇ, ಕರ್ನಾಟಕದಲ್ಲಿರುವ ಸಮಸ್ತ ಮರಾಠಿ ಬಂಧುಗಳಿಗೂ ನಾನು ವಿನಂತಿ ಮಾಡ್ತಾ ಇದ್ದೀನಿ, ನೀವೆಲ್ಲ ನಮ್ಮ ಅಣ್ಣ ತಮ್ಮೀರೇ, ಅಕ್ಕ ತಂಗಿಯರೇ, ನಾವ್ ಯಾರು ಕೂಡ ಮರಾಠಿ ವಿರೋಧಿಗಳಲ್ಲ. ಆದರೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಮುಖೇನ ನೀವೆಲ್ಲಾ ಜಾತಿ, ಜನಾಂಗ, ಜನ್ಮ, ಧರ್ಮದಲ್ಲೂ ಕೂಡ ಕಷ್ಟದಲ್ಲಿರೋರಿದ್ದಾರೆ, ಸಂಕಷ್ಟ.
ಕನ್ನಡ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಐದು ಕೋಟಿ ಕೊಟ್ಟು ಮರಾಠಿ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಐವತ್ತು ಕೋಟಿ ಸರ್ಕಾರ ಕೊಟ್ಟಿದೆ.
ಹೌದು ಸರ್, ಇವತ್ತು ಏನಾಗಿದೆ ಅಂತಂದ್ರೆ ಸರ್ಕಾರಕ್ಕೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ. ಸಾವಿರದ ಒಂಬೈನೂರ ಐವತ್ತಾರರ ರಾಜ್ಯ ವಿಂಗಡಣೆ ನೀತಿ ಬಂದಾಗ ಭಾಷಾವಾರುವಾಗಿ ವಿಂಗಡಣೆ ಮಾಡಲಾಗಿದೆ. ಮಹಾರಾಷ್ಟ್ರದಲ್ಲಿ ಮರಾಠಿ ಅಭಿವೃದ್ಧಿ ಪ್ರಾಧಿಕಾರ ಇದೆ, ಕರ್ನಾಟಕದಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಇದೆ, ತಮಿಳುನಾಡಲ್ಲಿ ತಮಿಳುನಾಡು ಅಭಿವೃದ್ಧಿ ತಮಿಳು ಪ್ರಾಧಿಕಾರ ಇದೆ. ಇವತ್ತು ಆ ರಾಜ್ಯದಲ್ಲಿ ಆ ಭಾಷಾವಾರುವಾಗಿ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡಿದಾಗ ಅದ್ರ ಮುಖೇನನೇ ಈ ನಾಡಿನಲ್ಲಿ ನೆಲೆಸಿರುವಂತಹ ಎಲ್ಲರಿಗೂ ಕೂಡ ಅದ್ರ ಮುಖೇನನೇ ಎಲ್ಲ ಜಾತಿ ಧರ್ಮದಲ್ಲೂ ಕೂಡ ಬಡವರು, ಕಷ್ಟದಲ್ಲಿರೋರು, ಸಂಕಷ್ಟದಲ್ಲಿರೋರು ಇದ್ದಾರೆ, ಅವ್ರಿಗೆ ಸಹಾಯ ಮಾಡ್ಬೋದು. ಅದು ಬಿಟ್ಟು ಇವ್ರು ಏನ್ ಮಾಡ್ತಾ ಇದ್ದಾರೆ? ಕನ್ನಡಿಗರು ಬೇರೆ, ಮರಾಠಿಗರು ಬೇರೆ, ತಮಿಳವ್ರು ಬೇರೆ, ತೆಲುಗು ಅವ್ರು ಬೇರೆ, ಬಿಹಾರೀಸ್ ಬೇರೆ.
ಗುಜರಾತೀಸ್ ಬೇರೆ. ಈ ರೀತಿಯಾಗಿ ವಿಂಗಡ ಒಂದುಗೂಡಿಸಿ ನಡೆಸುವಂತ ಸರ್ಕಾರ ಜನಪರ ಸರ್ಕಾರ. ಜಾತಿ ಧರ್ಮದ ಹೆಸರಿನಲ್ಲಿ ಜಾತಿವಾರವಾಗಿ ಧರ್ಮವಾರವಾಗಿ ಒಡೆದು ಆಳುವಂತ ಸರ್ಕಾರ ಈ ನೀತಿಗೆಟ್ಟ ಸರ್ಕಾರ.
ಯತ್ನಾಳ್ ಅವರು ಒಂದು ಸ್ಟೇಟ್ಮೆಂಟ್ ಏನು ಕೊಡ್ತಾರೆ, ಕನ್ನಡ ಪರ ಹೋರಾಟಗಾರರು ಕಂಪ್ಲೀಟ್ ಆಗಿ ರೋಲ್ ಕಾಲ್ ಗಿರಾಕಿಗಳವರು.
ಇವತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ ನೇರವಾದಂತ ಮಾತನ್ನು ಕೇಳ್ತಾರೆ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದೆ ಇಲ್ವೋ ಗೊತ್ತಿಲ್ಲ. ನೀವು ಒಂದು ದಾಖಲೆ ಏನಾದ್ರೂ ನಾವು ಎಲ್ಲಾದ್ರೂ ಯಾವುದೇ ಕನ್ನಡ ಪರ ಹೋರಾಟಗಾರರು, ಕನ್ನಡ ಪರ ಸಂಘಟನೆಗಳೇನಾದ್ರು ರೋಲ್ ಕಾಲ್ ಮಾಡಿದ್ರು ಒಂದು ದಾಖಲೆ ನೀವು ಬಿಡುಗಡೆ ಮಾಡಿದ್ರೆ ನಾವು ನೀವು ಕೊಟ್ಟಂತ ಶಿಕ್ಷೆಗೆ, ಸರ್ಕಾರ ಕೊಡುವಂತ ಶಿಕ್ಷೆಗೆ ಮತ್ತೆ ಜೈಲ್ಗೆ ಹೋಗೋಕೆ ನಾವು ಸದಾ ಸಿದ್ಧ ಇರ್ತೀವಿ, ಬದ್ಧರಾಗಿರ್ತೀವಿ. ನಾವು ಪ್ರಾಮಾಣಿಕವಾಗಿ ಸರ್ಕಾರಕ್ಕೆ ತೆರಿಗೆ ಕಟ್ಟಿ ಹೋರಾಟ ಮಾಡ್ತಾ ಇರೋಂಥವ್ರು, ಅರ್ಥ ಆಯ್ತಾ? ನಾವೆಲ್ಲ ಇಲ್ಲಿ ವಿದ್ಯಾವಂತರು ಇದ್ದೀವಿ, ಅವಿದ್ಯಾವಂತರು ಇದ್ದೀವಿ, ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ನಾಡು, ನೆಲ, ನುಡಿ, ಜಲ, ಭಾಷೆಗೋಸ್ಕರ ಹೋರಾಟ ಮಾಡ್ತಾರೆ. ಇವತ್ತು ಯತ್ನಾಳ್ ಅವರು ಈ ರೀತಿ ಕನ್ನಡ ಪರ ಹೋರಾಟಗಾರರನ್ನ, ಕನ್ನಡ ಪರ ಸಂಘಟನೆಗಳನ್ನ ಚಿತ್ತಿಯಾಗಿ ಕಾಣ್ತಾ ಇರೋದು ನಿಜವಾಗ್ಲೂ ಕೂಡ ಅಕ್ಷಮ್ಯ. ಆಮೇಲೆ ಯತ್ನಾಳ್ ಅವ್ರೇನ್ ಮಹಾರಾಷ್ಟ್ರ ಶಾಸಕರ, ಕರ್ನಾಟಕ ಶಾಸಕ, ಕನ್ನಡಿಗರ ಶಾಸಕರಲ್ವಾ? ಯಾಕೆ ಈ ರೀತಿಯಾಗಿ ಕನ್ನಡಿಗರ ಭಾವನೆ ಜೊತೆ ಆಟ ಆಡ್ತಾ ಇದ್ದಾರೆ? ಮತ್ತೆ ಕನ್ನಡಿಗರ ಮತ ಏನು ಓಟ್ ಬೇಡ ಅಂತ ಹೇಳ್ತಾರೆ. ಇವತ್ತು ಇವ್ರಿಗೆ ಮಾನ ಮರ್ಯಾದೆ ಇದೆಯಾ? ಯಾಕ್ರಿ ಕನ್ನಡಿಗರು ಓಟ್ ಬೇಡ? ನಿಮ್ಮನ್ನ ಈ ಮಟ್ಟದಲ್ಲಿ ಬೆಳೆಸಿರೋದು, ಈ ರೀತಿ ಸರ್ಕಾರ ತಂದಿರೋದು ಯಾರು? ಕನ್ನಡಿಗರೇ. ಇವತ್ತು ಕನ್ನಡಿಗರನ್ನ ನೀವು ಬೇಡ ಅಂತೀರಂದ್ರೆ ಇನ್ ಯಾವ ರೀತಿ ದುರಂಕಾರದಲ್ಲಿ ಒತ್ತಿಸ್ತಾ ಇದ್ದೀರಾ? ನೀವೇನ್ ಮಹಾರಾಷ್ಟ್ರದಲ್ಲಿ ಇದ್ದೀರಾ ಅಥವಾ ಪಾಕಿಸ್ತಾನದಲ್ಲಿ ಇದ್ದೀರಾ?
ಸರ್, ಇವತ್ತಿನ ಬಂಧನ ಬೆಂಬಲಿಸಿ ಬಹುತೇಕ ಸಂಘಟನೆಗಳು ಬಂಧನ ಮಾಡ್ತಿದ್ದಾರೆ, ಬಂಧಿಸಿ ಹೇಳ್ತಿದ್ದಾರೆ.
ಹೌದು
ಆದ್ರೆ ಕೆಲವೊಂದು ಕನ್ನಡ ಪರ ಸಂಘಟನೆಗಳು ಗುಲಾಬಿ ಹೂವನ್ನ ಕೊಡ್ತಿದ್ದಾರೆ, ಬಂದ್ನಲ್ಲಿ ತೊಡಗಬೇಡಿ ಅಂತೆಲ್ಲ ಹೇಳ್ತಿದ್ದಾರೆ.
ಹೌದು
ಅಂದ್ರೆ ಎಲ್ಲ ಒಂದ್ ಕಡೆ ನಿಮ್ಮ ಸಂಘಟನೆಗಳಲ್ಲಿ ಒಡಕಿದೆ
ಸರ್, ಇದು ಒಡಕು ಅನ್ನೋದಕ್ಕಿಂತ ಹೆಚ್ಚಾಗಿ ಏನಾಗಿದೆ ಅಂದ್ರೆ ಇಲ್ಲಿ ಸರ್ಕಾರದವರು ಉಳಿ ಹಿಂಡೋ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ನಮ್ಮ ಸಂಘಟನೆಗಳಲ್ಲೇ, ಕನ್ನಡ ಪರ ಹೋರಾಟಗಾರರಲ್ಲೇ, ಕನ್ನಡ ಪರ ಸಂಘಟನೆಗಳಲ್ಲೇ ವಿಷ ಬೀಜ ಬಿತ್ತುವಂತ ಕೆಲಸವನ್ನು ಮಾಡಿದ್ದಾರೆ. ಅವರು ಕೂಡ ಆತ್ಮೀಯರೇ, ಅವರು ಕೂಡ ಸ್ನೇಹಿತರೇ, ವಿರೋಧ ವ್ಯಕ್ತಪಡಿಸ್ತಾ ಇರೋರು. ಅವರು ಮರಾಠಿ ಅಭಿವೃದ್ಧಿ ಪ್ರಾಧಿಕಾರವನ್ನ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಅವರು ಕೂಡ. ಆದ್ರೆ ಬಂದು ಈಗ ಸ ಈ ಕೊರೋನಾ ಸಂಕಷ್ಟದಲ್ಲಿ ಬೇಡ ಅಂತ ಇದ್ದಾರೆ. ಸರ್ಕಾರ ಅವ್ರಿಗೆ ಅನುಕೂಲ ಆದಾಗ ಏಕೆ ಮೂರ್ನಾಲ್ಕು ತಿಂಗಳು ಬಂದು ಲಾಕ್ಡೌನ್ ಮಾಡಿರ್ಲಿಲ್ವಾ? ಎಲ್ಲರೂ ಮನೆಯೊಳಗಿರ್ಲಿಲ್ವಾ? ಕನ್ನಡಕ್ಕೋಸ್ಕರ ಈ ನೆಲ, ಜಲ, ಭಾಷೆ, ಜನಗಳಿಗೋಸ್ಕರ ಒಂದು ದಿನ ಬಂದ್ ಮಾಡೋದ್ರಲ್ಲಿ ತಪ್ಪೇನಿದೆ ಅಲ್ವಾ? ಹಾಗಾಗಿ ಅವರು ಕೂಡ ಗುಲಾಬಿ ಕೊಡ್ತಾ ಇರೋದು ಯಾಕೆ ಅಂತಂದ್ರೆ, ನೀವು ಹೂವಿನಂತೆ ಕನ್ನಡ ಪರವಾಗಿ ಧ್ವನಿಯನ್ನೆತ್ತಿ ಅಂತ ಹೊರತಾಗ್ಲಿ ನೀವು ಕನ್ನಡವನ್ನು ವಿರೋಧಿಸಿ ಅಂತ ಹೇಳ್ತಾ ಇಲ್ಲ ಅವರು. ಅವರು ಮರಾಠಿ ಅಭಿವೃದ್ಧಿ ಪ್ರಾಧಿಕಾರವನ್ನು ರದ್ದುಗೊಳಿಸಿ ಅಂತಾನೆ ಅವರು ಹೋರಾಟ ಮಾಡ್ತಾ ಇರೋದು. ಸರ್, ಈಗ ಮರಾಠಿ ಅಭಿವೃದ್ಧಿ ಪ್ರಾಧಿಕಾರವನ್ನ ವಾಪಸ್ ತಗೊಳ್ಳಿಲ್ಲ ಅಂದ್ರೆ ರಾಜ್ಯವ್ಯಾಪಿ ಇನ್ನಷ್ಟು ಹೋರಾಟ ತೀವ್ರಗೊಳ್ಳುತ್ತೆ. ನಮ್ಮ ಹೋರಾಟ ಈ ಮರಾಠಿ ಅಭಿವೃದ್ಧಿ ಪ್ರಾಧಿಕಾರವನ್ನು ಹಿಂಪಡೆಯೋ ತನಕ ನಾವು ಬಿಡಲ್ಲ. ಆಮೇಲೆ ಎಲ್ಲಾ ಜಾತಿ ಧರ್ಮದಲ್ಲೂ ಕರ್ನಾಟಕದಲ್ಲಿ ಎಲ್ಲರಿಗೂ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಮುಖೇನನೇ ಸಹಕಾರ ಮಾಡಲಿ. ಇವತ್ತು ಅನೇಕ ಜಾತಿಯಲ್ಲಿ, ಧರ್ಮದಲ್ಲಿ, ಎಲ್ಲಾ ಧರ್ಮದಲ್ಲೂ ಕಷ್ಟದಲ್ಲಿರೋರಿದ್ದಾರೆ, ಕೆಳವರ್ಗದಲ್ಲಿದ್ದಾರೆ, ಮಧ್ಯಮ ವರ್ಗದವರಿದ್ದಾರೆ, ಸಂಕಷ್ಟದಲ್ಲಿರೋರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ರೈತರು, ಈ ರೀತಿ ಎಲ್ಲರಿಗೂ ಒಂದೇ ಪ್ರಾಧಿಕಾರ ಮುಖೇನವಾಗಿ ಸಹಾಯ ಮಾಡಿದಾಗ ನಾವೆಲ್ಲ ಒಂದೇ, ಒಂದೇ ನಾಡು, ಒಂದೇ ಕುಲ, ಒಂದೇ ದೈವ, ಒಂದೇ ಭಾಷೆ ಅನ್ನೋ ರೀತಿಯಲ್ಲಿ ನಮ್ಮ ಸ್ವಾಭಿಮಾನ ಹೆಚ್ಚುತ್ತೆ. ಈ ರೀತಿ ಜಾತಿ ಧರ್ಮಗಳನ್ನು ದಯಮಾಡಿ ಸರ್ಕಾರಗಳು ಒಡೆಯೋ ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿಗಳು ಮಾಡಬಾರ್ದು. ಮತ್ತೆ ಯತ್ನಾಳ್ ಅವರು ಈ ರೀತಿಯಾಗಿ ಹೇಳಿಕೆಗಳನ್ನು ಕೊಟ್ಟು ಕನ್ನಡಿಗರ ಭಾವನೆಯನ್ನು ಕೆರಳಿಸಬೇಡಿ. ನೀವು ಕೂಡ ಕರ್ನಾಟಕದ ಶಾಸಕರೇ. ಹಾಗಾಗಿ ಉತ್ತರ ಕರ್ನಾಟಕ ಅಂದ್ರೆ ಕನ್ನಡಕ್ಕೆ ಕಿರೀಟ ಇದ್ದಂಗೆ. ಆ ಕನ್ನಡವನ್ನು ಉಳಿಸುವಂತ ಕೆಲಸ ನೀವು ಮುಂದಾಗಬೇಕು ಮಾಡೋದಕ್ಕೆ. ಈ ರೀತಿ ಜಾತಿ ಧರ್ಮಗಳನ್ನ ದಯಮಾಡಿ ಯಾವುದೇ ಯತ್ನಾಳ್ ಅಂತ ಶಾಸಕರಾಗಲಿ ಅಥವಾ ಇನ್ನು ರಾಜ್ಯ ಸರ್ಕಾರಗಳಾಗಲಿ, ಯಾವುದೇ ಶಾಸಕ ಸಚಿವರಾಗಲಿ ನಾಡಿನ ವಿಚಾರದಲ್ಲಿ ಕ್ಷುಲ್ಲಕವಾದ ಹೇಳಿಕೆಗಳನ್ನು ಕೊಟ್ಟು ಕನ್ನಡಿಗರ ಭಾವನೆಯನ್ನ ಕೆರಳಿಸಬಾರ್ದು ಅಂತ ಈ ಮುಖಾಂತರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು Vishwanath Gp, ಕರ್ನಾಟಕ ಪರ ಸಂಘಟನೆಗಳ ಒಕ್ಕೂಟ ರಾಜ್ಯಾಧ್ಯಕ್ಷ.